ಅಯ್ಯೋ ದೇವ್ರೇ, ಯಾಕ ಯಾಕಪ್ಪ ನಾನು ಬದುಕಿಟ್ಟಿದ್ದೀಯ? ಈ ನೋವನ್ನೆಲ್ಲ ಈ ನೋವನ್ನೆಲ್ಲ ಅನುಭವಿಸ್ತಾ ಬದುಕಿಟ್ಟಿದೀಯಪ್ಪ. ಆಗ್ತಾ ದೇವರೇ, ಆಗ್ತಾ ಇಲ್ಲ. ಆದಷ್ಟು ಬೇಗ ನಿನ್ ಪಾದಕ್ಕೆ ಸೇರಿಸ್ಕೊಳ್ಳಪ್ಪ.
ಡಾಕ್ಟರ್ ನೋಡಿ, ಬೆಳಿಗ್ಗೆನೆ ಚೆನ್ನಾಗೇ ಇದ್ರು, ಆದ್ರೆ ಯಾಕೋ ಏನೋ ಈಗ ತುಂಬಾನೇ ಜಾಸ್ತಿ ಆದಂಗೆ ಕಾಣುತ್ತೆ ಡಾಕ್ಟರ್.
ಅಲ್ಲಮ್ಮ, ನಾನು ನಿನಗೆ ಅವತ್ತೇ ಹೇಳಿದ್ನಲ್ಲಮ್ಮ, ನಿನ್ನ ತಂದೆಯವ್ರಿಗೆ ಬಂದಿರೋ ಕಾಯಿಲೆ ಬರೀ ಮಾತ್ರೆ ತಿನ್ನೋದ್ರಿಂದ ಆಗಲಿ ಇಂಜೆಕ್ಷನ್ ಕೊಡೋದ್ರಿಂದ ಆಗಲಿ ಗುಣ ಆಗುವಂಥ ಕಾಯಿಲೆ. ನಿನ್ನ ತಂದೆಗೆ ಬಂದಿರೋ ಕಾಯಿಲೆ ಕುರಿತಾಗಿ ನನಗೆ ಹೇಗೆ ಹೇಳಬೇಕು ಅನ್ನೋದೇ ನನಗೆ ತೋಚ್ತಾ ಇಲ್ಲ. ಯಾಕಂದರೆ ನಿನ್ನ ತಂದೆಯವ್ರಿಗೆ ಬಂದಿರೋ ಕಾಯಿಲೆ ಸಣ್ಣ ಪುಟ್ಟ ಕಾಯಿಲೆ ಅಲ್ಲಮ್ಮ, ಸಣ್ಣ ಪುಟ್ಟ ಕಾಯಿಲೆ ಅಲ್ಲ, ಗಂಭೀರ ಕಾಯಿಲೆಗಳಲ್ಲಿ ಒಂದಾದ ಲಿವರ್ ಕ್ಯಾನ್ಸರ್.
ಡಾಕ್ಟರ್
ಸಮಾಧಾನ ಮಾಡ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೊ. ಇಂಥ ಸಂದರ್ಭದಲ್ಲಿ ಮಗಳಾದ ನೀನು ಅವ್ರಿಗೆ ಧೈರ್ಯ ಹೇಳಬೇಕು. ಅದನ್ನು ಬಿಟ್ಟು ನೀನೇ ಹೀಗೆ ಅಳ್ತಾ ನಿಂತ್ರೆ ಹೇಗೆ? ನೋಡು, ಸಮಾಧಾನ ಮಾಡ್ಕೊ, ಅವ್ರಿಗೆ ಏನೂ ಆಗೋದಿಲ್ಲ. ನೀನು ಪ್ರಾರಂಭದಲ್ಲೇ ದೊಡ್ಡ ನೀನು ಪ್ರಾರಂಭದಲ್ಲೇ ದೊಡ್ಡ ಆಸ್ಪತ್ರೆಗೆ ಏನಾದರೂ ಕರ್ಕೊಂಡು ಹೋಗಿದ್ರೆ ಇಷ್ಟೊತ್ತಿಗಾಗಲೇ ಅವ್ರ ಕಾಯಿಲೆ ಗುಣವಾಗಿರ್ತಿತ್ತು. ಯಾಕಮ್ಮ ಅಂತ ನಿಷ್ಕಾಳಜಿ ಮಾಡಿಬಿಟ್ಟೆ.
ಏನ್ ಮಾಡ್ಲಿ ಡಾಕ್ಟರ್, ನಾವು ತುಂಬಾ ಬಡವರು, ಆದ್ರೆ ಇಷ್ಟೊಂದು ದೊಡ್ಡ ಕಾಯಿಲೆಗೆ ಹಣ ಒಟ್ಟು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಡಾಕ್ಟರ್, ಸಾಧ್ಯವಾಗ್ಲಿಲ್ಲ.
ಹೌದಮ್ಮ, ಬಡವರಿಗೆ ಯಾವ ಕಾರಣಕ್ಕೂ ಇಂಥ ದೊಡ್ಡ ಕಾಯಿಲೆ ಬರಬಾರ್ದು
ಅಪ್ಪಾಜಿ.
ಪುಷ್ಪ. ಆದ್ರೆ ಏನು ಮಾಡೋದು, ಕಾಯಿಲೆ ಬರುವಾಗ ಬಡವರು ಶ್ರೀಮಂತರು ಅಂತ ನೋಡ್ಕೊಂಡು ಬರೋದಿಲ್ಲ ಅಲ್ವಾ? ಅದಕ್ಕೆ ಎಲ್ಲ ಒಂದನ್ನು ನೆನ್ಪಿಟ್ಕೊಳ್ಬೇಕು, ಈ ಥಂಡಿ, ಕೆಮ್ಮು, ಜ್ವರದಂಥ ಸಾಮಾನ್ಯ ರೋಗಗಳ ಹೊರತಾಗಿ ಬೇರೆ ಯಾವುದೇ ಕಾಯಿಲೆಯ ಲಕ್ಷಣಗಳು ಕಂಡು ಬಂದರೆ ಮೊದಲು ದೊಡ್ಡ ಆಸ್ಪತ್ರೆಗೆ ಹೋಗಬೇಕು. ಯಾವುದೇ ಕಾಯಿಲೆಗಾದರೂ ಪ್ರಾರಂಭದಲ್ಲಿ ಸೂಕ್ತ ಚಿಕಿತ್ಸೆ ಕೊಟ್ವಿ ಅಂತ ಆದರೆ ಖಂಡಿತ ಗುಣಪಡಿಸ್ಬೋದು. ನೋಡು, ನಿನ್ನ ತಂದೆಯವರಿಗೆ ಕಾಯಿಲೆ ಏನು ಲಾಸ್ಟ್ ಸ್ಟೇಜ್ ತಲುಪಲಿಲ್ಲ. ನಾನು ಅವರಿಗೆ ಈಗ ಮಾತ್ರೆ ಕೊಡ್ತೇನೆ, ಆದರೆ ಆಪರೇಷನ್ ಮಾಡಿಸಲೇಬೇಕಾಗ್ತದೆ. ರಾಮಯ್ಯ, ಅಲ್ಲ ನೋಡಪ್ಪ, ನಿನಗೆ ಕಾಯಿಲೆ ಏನು ಪ್ರಾರಂಭ ಹಂತದಲ್ಲಿದೆ ಅಷ್ಟೇ, ನೀನೇನು ಚಿಂತಿಸುವ ಅಗತ್ಯ ಇಲ್ಲ. ಮಾತ್ರೆಯನ್ನು ಕೊಡ್ತೇನೆ, ತಾತ್ಕಾಲಿಕವಾಗಿ ಆರಾಮ ಆಗುತ್ತೆ. ಆದರೂ ಪುಷ್ಪ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇಲ್ಲಿ ಬರ್ತಾರೆ.
ಸರ್,
ಇಲ್ಲ ನೀ
ಕುತ್ಕೋ ಅಪ್ಪಾಜಿ,
ಅಲ್ಲ ನೀನು ರೆಸ್ಟ್ ಮಾಡಿ.
ನನ್ನ ಮಗಳು ಮದುವೆ ಮಾಡಿ ನನ್ನ ಜವಾಬ್ದಾರಿ ಕಳ್ಕೊಳ್ಳೋವರೆಗೂ ನನ್ನ ಬದುಕಿಕೊಡಿ ಡಾಕ್ಟ್ರೆ, ನಾನು ಬದುಕಿಕೊಡಿ.
ರಾಮಯ್ಯ,
ಈ ನನ್ನ ಮುದ್ದಿನ ಮಗಳು ಮದುವೆನ ಕಣ್ ತುಂಬ ನೋಡಿ ಸಾಯ್ಬೇಕು ಅನ್ನೋದು ನನ್ನ ಆಸೆ ಡಾಕ್ಟ್ರೆ. ನನ್ನ ಮುದ್ದಿನ ಮಗಳ ಮದುವೆ ನೋಡ್ಬೇಕು ಡಾಕ್ಟ್ರೆ, ನೋಡ್ಬೇಕು.
ರಾಮಯ್ಯ, ಸಾಯೋ ಮಾತೆಲ್ಲ ಯಾಕೆ ಆಡ್ತೀಯ? ನೋಡು, ನಾನು ಹೇಳ್ದಾಗೆ ನೀನು ಟ್ರೀಟ್ಮೆಂಟ್ ತಗೊಂಡೆ ಅಂತಾದ್ರೆ ಮಗಳು ಮದುವೆ ಅಷ್ಟೇ ಅಲ್ಲ, ಮೊಮ್ಮಕ್ಕಳನ್ನು ಕಾಣ್ತೀಯ. ಆದ್ರೆ ನಾನು ಹೇಳಿದ ಸಲಹೆಯನ್ನ ನೀನು ಪಾಲಿಸ್ಬೇಕು ಅಷ್ಟೇ.
ನೀವು ಕುತ್ಕೊಳ್ಳಿ ಅಪ್ಪಾಜಿ, ನೀವು ಆಯಾಸ ಮಾಡ್ಕೋಬೇಡಿ.
ನೀನು ಮೊದಲು ರೆಸ್ಟ್ ತಗೋ, ಏನು ಹೆದರ್ಬೇಡ, ನಾನಿದ್ದೀನಲ್ವಾ, ರೆಸ್ಟ್ ಮಾಡು, ರೆಸ್ಟ್ ಮಾಡು.
ಹೇಳಿ ಡಾಕ್ಟರ್.
ಪುಷ್ಪ,
ಹಾ,
ನಿಮ್ಮ ತಂದೆಯವರನ್ನ ಆದಷ್ಟು ಬೇಗ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡೋಗಿ ಆಪರೇಷನ್ ಮಾಡಿಸ್ಲೇಬೇಕಮ್ಮ.
ಹೌದು,
ಈಗ ನಾನು ಟ್ಯಾಬ್ಲೆಟ್ ಕೊಡ್ತೇನೆ, ಒಂದು ಎರಡು ದಿವಸದ ಮಟ್ಟಿಗೆ ಗುಣ ಆಗ್ಬೋದು ಅಷ್ಟೇ.
ಆಪರೇಷನ್ ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ತಂದೆ ಆರೋಗ್ಯ.
ಕಣ್ ಖಂಡಿತ ಗುಣ ಆಗ್ತಾರೆ. ಅವ್ರಿಗೇನು ಕಾಯಿಲೆ ಲಾಸ್ಟ್ ಸ್ಟೇಜ್ ತಲುಪಲಿಲ್ಲ, ಖಂಡಿತ ಗುಣ ಆಗ್ತಾರೆ.
ಹಾಗಾದ್ರೆ ಹಾಗಾದ್ರೆ ಡಾಕ್ಟರ್,
ಮತ್ತೇನಮ್ಮ?
ಆಪರೇಷನ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗತ್ತೆ?
ಹ್ಮ್ ನೋಡಮ್ಮ, ನಿಮ್ದು health card, B P L card ಇಂಥದ್ದೇನಾದ್ರೂ ಇದ್ರೆ ಮ್ಯಾಕ್ಸಿಮಮ್ ಒಂದು ಐವತ್ತು ಸಾವಿರ ಖರ್ಚಾಗ್ಬೋದು ಅಷ್ಟೇ.
ಅಬ್ಬಾ, ಐವತ್ತು ಸಾವಿರನ? ಅಯ್ಯೋ ದೇವ್ರೇ, ಐವತ್ತು ಸಾವಿರ ಹಣ ಎಲ್ಲಿಂದ ತರ್ಲಿ ಡಾಕ್ಟ್ರೇ? ನಾನು ಎಲ್ಲಿಂದ ತಗೊಂಡ್ ಬರ್ಲಿ?
ಅಲ್ಲಮ್ಮ ನೋಡು, ನನ್ನ ಪರಿಚಯದ ಡಾಕ್ಟರ್ ಇದ್ದಾರೆ, ಆದಷ್ಟು ನಿಮ್ಮ ಬಿಲ್ಲನ್ನು ಕಡಿಮೆ ಮಾಡಿಸೋ ಪ್ರಯತ್ನ ನಾನು ಮಾಡ್ತೇನೆ. ನಿಮ್ದು ಏನಾದರೂ ಕಾರ್ಡ್ ಇದ್ದರೆ ಅದನ್ನು ನಡೆಯುವಂಥ ಆಸ್ಪತ್ರೆಗೆ ಸೂಚನೆಯನ್ನು ನಾನು ಕೊಡ್ತೇನೆ. ನಾನು ಆದಷ್ಟು ಕೈಲಾದ ಸಹಾಯ ಮಾಡ್ತೇನೆ. ಆದಷ್ಟು ಬೇಗ ನೀನು ಆಪರೇಷನ್ ಮಾಡುವ ಸಿದ್ಧತೆ ಮಾತ್ರ ಮಾಡಬೇಕಮ್ಮ. ನ ಈಗ ಟ್ಯಾಬ್ಲೆಟ್ ಕೊಡ್ತೇನೆ, ಇದು ಎರಡು ದಿವಸಕ್ಕಷ್ಟೇ ಬರುತ್ತೆ.
ಆಯ್ತು
ನಾಡ್ದು ಆದರೂ ನೀನು ಆಪರೇಷನ್ ಮಾಡೋಕೆ ರೆಡಿ ಇರಲೇಬೇಕು.
ಆಯ್ತು,
ಆಯ್ತಮ್ಮ, ಇದ್ರ ತಗೋ, ಇದನ್ನು ಸಂಜೆ ಬೆಳಿಗ್ಗೆ ಕೊಡು. ಆದರೆ ಆಪರೇಷನ್ ಮಾಡೋದು ಮಾತ್ರ ಮರಿಬಾರ್ದಮ್ಮ, ಯಾಕಂದರೆ ನಿನ್ನ ತಂದೆಯವ್ರ ಜೀವಕ್ಕೆ ಅಪಾಯ ಇದೆ.
ಆಗ್ಲಿ ಡಾಕ್ಟರ್.
ಇದನ್ನು ನೀನು ನೆನ್ಪಿಟ್ಕೊಳ್ಬೇಕು. ತಗೊಳ್ಳಿ.
ನಾನೇನು ಬರ್ತೇನೆ ರಾಮಯ್ಯ, ನೀನೇನು ಚಿಂತೆ ಮಾಡಬೇಡ. ಅವಳ ಹತ್ರ ನಾನು ಎಲ್ಲ
ನಿಮ್ ಸರ್ ನಾನಷ್ಟು ಉಳಿಸ್ಕೊಡಿ ಡಾಕ್ಟ್ರೆ.
ಖಂಡಿತ
ನನ್ನ ಮಗಳ ಮದುವೆ ಆಗೋದು ಉಳಿಸ್ಕೊಡಿ ಡಾಕ್ಟ್ರೆ. ನನ್ನ ಮಗಳ ಮದುವೆ ಆಗೋದು ಉಳಿಸ್ಕೊಡಿ.
ಮದುವೆ ಹೇಳಿದ್ನಲ್ವಾ, ಖಂಡಿತ ನಿನಗೆ ಗುಣ ಆಗುತ್ತೆ. ನಿನ್ ದುಃಖ ಪಡೋದಾಗ್ಲಿ ಚಿಂತಿಸೋ ಅಗತ್ಯನೇ ಇಲ್ಲ. ನಾನು ಹೇಳಿದ್ ನೆನಪಿದೆ ತಾನೆ ಪುಷ್ಪ?
ಹಾ, ನೆನಪಿದೆ ಡಾಕ್ಟರ್.
ನಾನು ಬರ್ತೀನಿ ರಾಮಯ್ಯ. ಆರೋಗ್ಯದ ಕಡೆ.
ಅಪ್ಪಾಜಿ ಸಮಾಧಾನ ನೋಡಿ, ಮಾತ್ರೆ ಕೊಟ್ಟಿದ್ದಾರೆ, ಮಾತ್ರೆ ತಿನ್ನ ಆಯ್ತಾ? ಹಾಗಡೆ ಅಪ್ಪಾಜಿ, ಈಗ ನೀವು ಹೋಗಿ ಮಲ್ಕೊಂಡು ರೆಸ್ಟ್ ತಗೊಂಡ್ಬಿಡಿ ಆಯ್ತಾ? ಆ ಬನ್ನಿ.